ಜೋಡಿ ಕೂಡಿ ನುಡಿ ಮತ್ತು ನಡೆಯ ಸಮ್ಮಿಲನವಾಗಿ ಕನ್ನಡ ನಾಡಿನ ಸೇವೆಗೆ ತಮ್ಮ ಜೀವನವನ್ನೇ ಮುಡುಪಾಗಿ ಆದರ್ಶ ದಂಪತಿಗಳು ಹೀಗೆ ಕಲಾ ಸೇವೆಯನ್ನು ಮುಂದುವರಿಸಲಿ ಎಂದು ಹಾರೈಸ್ತಾ, ಆ ನಾದ ಬಿಂದು ಕಲಾತೀತನಾದ ಪರಮಾತ್ಮನ ಪವಿತ್ರವಾದ ಜ್ಯೋತಿಯು ಸಂಚಿಕೆಯನ್ನ ನಾವು ವಿಶೇಷ ಸಂಚಿಕೆ 2025ನೇ ಸಾಲಿನ ಸಂಸ್ಕೃತಿ ಸಂಗಮ ಈ ಒಂದು ನೆನಪಿನ ವಿಶೇಷ ಸಂಚಿಕೆ ಈಗ ಲೋಕಾರ್ಪಣೆಯಾಗ್ತಿದೆ. ಪ್ರಶಸ್ತಿಯನ್ನ ನೀಡಿ ಗೌರವಿಸ್ತಾ ಇದ್ದೇವೆ. ಕನ್ನಡ ನಾಡಿನ ಜಾನಪದ ಪರಂಪರೆಯ ಸಂವರ್ಧನೆ, ಸಂರಕ್ಷಣೆ, ಪ್ರಸರಣ, ತರಬೇತಿ, ದಾಖಲಾತಿ ಪ್ರಚಾರಗಳನ್ನ ತಮ್ಮದೇ ಆದ ವಿಶಿಷ್ಟ ಛಾಪನ್ನ ಮೂಡಿಸಿದ್ದಾರೆ ಡಾಕ್ಟರ್ ರಂಜಾನ್ ದರ್ಗಾ. ಬಡವರು, ದಲಿತರು, ಸಾಮಾಜಿಕ ವರ್ಗಗಳ ಇವರಿಗೆ ಹತ್ತಾರು ಪ್ರತಿಷ್ಠಿತ ಪ್ರಶಸ್ತಿಗಳು. ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಗೌರವ ಪ್ರಶಸ್ತಿ, ಬೆಂಗಳೂರು ಬಸವ ವೇದಿಕೆಯ ವಚನ ಸಾಹಿತ್ಯ ಶ್ರೀ ಪ್ರಶಸ್ತಿ ಮುಂತಾದ ಅನೇಕ ಪ್ರಶಸ್ತಿಗಳಿಗೆ ಭಾಜನರಾಗಿದ್ದಾರೆ. ಇಂದು ಪ್ರತಿಷ್ಠಿತ 2025ನೇ ಸಾಲಿನ ಸಂಸ್ಕೃತಿ ಸಂಗಮ ಪ್ರಶಸ್ತಿ ನೀಡಿ ಗೌರವಿಸ್ತಾ ಇದ್ದೇವೆ, ಮಾಡ್ತಾ ಇದ್ದೇವೆ ಸಂಸ್ಕೃತಿ ಸಂಗಮ ಪ್ರಶಸ್ತಿಯನ್ನ. ಈಗ ಸನ್ಮಾನ್ಯ ಶ್ರೀ ಕಾತಾ ಚಿಕ್ಕಣ್ಣ ಸಂಘಟನಾ ಕ್ಷೇತ್ರದಲ್ಲಿ ಕನ್ನಡ ನಾಡಿನಲ್ಲಿ ಬಹುದೊಡ್ಡ ಹೆಸರು ಅಂತ ಹೇಳಿದ್ರೆ ಅದು ನಮ್ಮ ಪ್ರೀತಿಯ ಶ್ರೀನಿವಾಸ್ ಜಿ ತಂಡವನ್ನ ದೆಹಲಿಗೆ ಕರ್ಕೊಂಡು ಹೋಗಿ ನೃತ್ಯ ಸಂಯೋಜನೆ ಮುಖೇನ ಒಂದು ಹೊಸ ಭಾಷ್ಯ ಬರೆದ್ರು ನಮ್ಮ ಶ್ರೀನಿವಾಸ್ ಜಿ ಕಪ್ಪಣ್ಣ. ಅದೆಲ್ಲಕ್ಕಿಂತ ಹೆಚ್ಚಿನದಾಗಿ ಅದೆಷ್ಟೋ ಎಲೆಮರೆಕಾಯಿ ಅಂತಿದ್ದಂತಹ ಸಂಗೀತಗಾರರನ್ನ ಮಗಿದು ನಮ್ಮ ಸಂಸ್ಕೃತಿ ಸಂಗಮ ಪ್ರಶಸ್ತಿ ನೀಡಿ ಗೌರವಿಸ್ತಾ ಇದ್ದೇವೆ. ಕೊನೆಯದಾಗಿ ಸಂಗೀತ ಕ್ಷೇತ್ರದಲ್ಲಿ ನಾವ್ಯಾರು ಮರೆಯಲಾಗದಂಥ ಕೆಲವರು ಅಧಿಕಾರ ಗಾದಿಗೇರಿದ ನಂತರ.